ಏನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಡ್ಗೆ ಮನೆಯಲ್ಲಿ ಏನ್ ಮಾಡ್ತಾ ಇದೀಯ ನೀನು? ಅವಂಗು ನಿಮ್ಗೂ ಅಡ್ಗೆ ಮಾಡ್ತಾ ಇದ್ದೀನಿ ಅತ್ತೆ. ಅಯ್ಯೋ ಅಡ್ಗೆ ಎಲ್ಲ ಆಮೇಲೆ ನಾನು ಮಾಡ್ಕೊಂತೀನಿ, ಹೋಗು ನೀನು ಬಟ್ಟೆ ಪ್ಯಾಕ್ ಮಾಡ್ಕೊ, ಲೇಟ್ ಆಗುತ್ತೆ, ರೆಡಿ ಆಗು ಹೋಗು. ಇಲ್ಲ ಅತ್ತೆ, ನಾನು ಅಡ್ಗೆ ಮಾಡಿ ಇಟ್ಬಿಟ್ಟು ಹೋಗ್ತೀನಿ, ನೀನ್ ಬಾ, ನಾನು ಹೇಳ್ತಾ ಇದ್ದೀನಿ, ನಾನು ಅಡ್ಗೆ ಮಾಡ್ಕೊಂತೀನಿ ಬಾ, ಪರವಾಗಿಲ್ಲ ಬಾ, ನಾನು ಅಡ್ಗೆ ಮಾಡ್ಕೊಂತೀನಿ, ನೀನ್ ರೆಡಿ ಆಗ್ ಬಾ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು. ಸರಿ ಅತ್ತೆ ಆಯ್ತು. ಊರಿಗೆ ಹೋಗ್ತಾ ಇದ್ದಾಳೆ, ಅವಳ ಹತ್ರ ದುಡ್ಡಿದ್ಯೋ ಇಲ್ವೋ ಪಾಪ, ನನ್ನ ಹತ್ರ ಇರೋದನ್ನೇ ಕೊಡೋಣ ಅವಳಿಗೆ. ಸೌಜು. ಹಾ ಅತ್ತೆ ತಗೋ, ಅಮ್ಮನ ಮನೆಗೆ ಹೋಗ್ತಾ ಇದೆಯಲ್ಲ, ಸ್ವಲ್ಪ ದುಡ್ಡಿದೆ ನನ್ನ ಹತ್ರ, ಏನಾದರೂ ಖರ್ಚಿಗೆ ಬೇಕಾಗುತ್ತೆ ಇಟ್ಕೋ. ಬೇಡ ಅತ್ತೆ, ನಾನು ಏನು ಖರ್ಚು ಮಾಡ್ತೀನಿ. ಅಯ್ಯೋ ಇರ್ಲಿ ಪರವಾಗಿಲ್ಲ ಇಟ್ಕೊಳ್ಳಮ್ಮ, ಹೇಗೂ ಹೋಗ್ತಿರೋದು ಅಮ್ಮನ ಮನೆಗಲ್ವಾ, ನಂಗೆ ಏನಾದರೂ ಬೇಕು ಅನ್ಸಿದ್ರೆ ಅಮ್ಮನೇ ಕೊಡಿಸ್ತಾರತ್ತೆ, ಸುಮ್ಮನೆ ಯಾಕೆ? ಯಾಕೆ ನಿಮ್ಮಮ್ಮ ಕೊಟ್ರೆ ಮಾತ್ರ ಇಸ್ಕೊಂತೀಯ, ನಾನು ನಿಮ್ಮ ಅಮ್ಮನ ಥರ ಅಲ್ವಾ, ನನ್ನ ಹತ್ರ ಇಸ್ಕೊಳ್ಳಲ್ವಾ ನೀನು? ತಗೋ, ಏನ್ಕಾದ್ರೂ ಬೇಕಾಗುತ್ತೆ. ಸರಿ ಕೊಡಿಯತ್ತೆ ಆಯಿತು.
ಏನಮ್ಮ, ಸೊಸೆದೇವ್ರು ಅಪ್ಪನ ಮನೆಗೆ ಹೋಯ್ತಾರೆ ಅಂದರೆ ಜಗಳ ಆಡಿ ಕಳಿಸ್ತಾರೆ, ನೀನು ನೋಡಿದ್ರೆ ದುಡ್ಡು ಕೊಟ್ಟು ಕಳಿಸ್ತಾ ಇದೀಯಾ?
ನಾನು ಸೌಜು ವಯಸ್ಸಲ್ಲಿದ್ದಾಗ ಈ ಮನೆಗೆ ಹೊಸ್ದಾಗಿ ಮದುವೆ ಆಗಿ ಬಂದಿದ್ದೆ. ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ನಿಮ್ಮ ಅಜ್ಜಿ ಹತ್ರ ಎಷ್ಟು ಕೇಳ್ಕೊಂಡ್ರು ನನ್ನನ್ನು ಕಳಿಸ್ತಾ ಇರಲಿಲ್ಲ. ಇವಾಗ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ಬೇಕು ಅಂದರೆ ಅಲ್ಲಿ ನಮ್ಮ ಅಮ್ಮನೇ ಇಲ್ಲ ನನಗೆ. ಆ ನೋವೇನು ಅಂತ ನನಗೆ ಗೊತ್ತು, ನಾನು ಅನುಭವಿಸಿದ್ದೀನಿ ಅದನ್ನು. ಅದು ನಾನು ಅನುಭವಿಸಿರೋ ನೋವನ್ನ ನನ್ನ ಸೊಸೆ ಅನುಭವಿಸ್ಬಾರ್ದು, ಅದಕ್ಕೆ ನಾನು ಅವಳನ್ನ ತುಂಬ ಖುಷಿಯಿಂದ ಕಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ.
ದೇವತೆ ಈ ದೇವತೆ ಈ ದೇವತೆಯ ಚೆಲುವ ನೋಡಲು ಈ ಮಾಯಗಾತಿ ನಗುವ.